ಬೆಂಗಳೂರಿನ ಬನಶಂಕರಿ ಬಳಿ ಯಲಚೇನಹಳ್ಳಿ ಮೆಟ್ರೋ ಸ್ಟೇಷನ್ ಪಿಲ್ಲರ್ ನಂಬರ್ ತೊಂಬತ್ತೇಳರ ಬಳಿ ಇರುವಂತಹ ಗೋಲ್ಡನ್ ವೇ ಅಕಾಡೆಮಿ ಹೊಸದಾಗಿ ಪ್ರಾರಂಭವಾಗಿದೆ. ಸುಸಜ್ಜಿತವಾಗಿ ಮತ್ತು ಹೈಟೆಕ್ ಅಕಾಡೆಮಿ ಆರು ಸ್ಟ್ಯಾಂಡರ್ಡ್ನಿಂದ ಪಿಯುಸಿವರೆಗೂ ಕೂಡ ಕೋಚಿಂಗ್ ಕ್ಲಾಸ್ ಮಾಡ್ತಾರೆ. ಎಕ್ಸ್ಪೀರಿಯನ್ಸ್ ಇರುವಂತಹ ಟೀಚರ್ನಿಂದ ಕೋಚಿಂಗ್ಗಳನ್ನು ಹೇಳಿಕೊಡ್ತಾರೆ. ಮೊದಲು ಬಂದವರಿಗೆ ಎರಡು ಮಂತ್ ಉಚಿತವಾಗಿ ಕೋಚಿಂಗ್ ಅನ್ನ ಹೇಳಿಕೊಡ್ತಾರೆ. ನಮ್ಮಲ್ಲಿ ಕೋಚಿಂಗ್ ಮಾಡಿದರೆ ನೂರಕ್ಕೆ ನೂರು ಫಲಿತಾಂಶ ಸಿಗುತ್ತದೆ ಎಂದು ಗೋಲ್ಡನ್ ವೇ ಅಕಾಡೆಮಿಯ ಇನ್ಚಾರ್ಜ್ ಹೇಳಿದರು.
So today will start Jaipur, ಬೆಳಗಿನ ತಾಣ ಜೈಪುರ. ಸೊ ಜೈಪುರ ತನ್ನ ಪಾಲಿಗೆ ಹೊಸತಾಗಿರಲಿಲ್ಲ. ಹದಿನೈದು ವರ್ಷಗಳ ಹಿಂದೊಮ್ಮೆ ಹೋಗಿ ಹೋಗಿದ್ದೆ. ಈ ಬಾರಿ ನಾನು ಶ್ರೀಪತಿಯು ರೈಲಿನಿಂದ ಇಳಿದಾಗ ಬೆಳಗಿನ ಹನ್ನೊಂದು ಗಂಟೆ, ಬಿಸಿಲು. ಅವರ ಮನೆಗೆ ಅವರ ಮನೆಗೆ ಹೋದೆವು. ಹೊರಗಡೆ In the form of P by Q, that is an P and Q are Q are integers. Q are integers, that becomes a Q not equal to zero. Q not equal to zero. These are called as a rational numbers. For examples,
Minus three by two.
two by three,
Three by two.
three by two, okay, two by seven, one by seven. These are also rational numbers. What is that?
ಎಲ್ಲ ಪೋಷಕರು ಮತ್ತು ವಿದ್ಯಾರ್ಥಿಗಳ ಗಮನಕ್ಕೆ ಒಂದು ಸುವರ್ಣಾವಕಾಶ. ಗೋಲ್ಡನ್ ವೇ ಅಕಾಡೆಮಿ ವತಿಯಿಂದ ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಎಲ್ಲ ಮಕ್ಕಳಿಗೆ, ಅಂದರೆ ಆರನೇ ತರಗತಿಯಿಂದ ಸೆಕೆಂಡ್ ಪಿ ಯು ಸಿ ಮಕ್ಕಳವರೆಗೆ, state, C B S C, I C S C, commerce and science ಈ ಮಕ್ಕಳುಗಳು ಎಲ್ಲರಿಗೂ ನಮ್ಮ ಅಕಾಡೆಮಿಯಲ್ಲಿ ಎರಡು ತಿಂಗಳ ಕಾಲ ಉಚಿತವಾಗಿ ಬೋಧನೆಯನ್ನು ನೀಡ್ತಾ ಇದ್ದೀವಿ. ಈ ಸುವರ್ಣಾವಕಾಶವನ್ನು ಎಲ್ಲ ಮಕ್ಕಳು ಉಪಯೋಗಿಸ್ಕೊಂಡು ನೀವು ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿ ರೂಪಿಸಿಕೊಳ್ಬೇಕಾಗಿ ವಿನಂತಿ. ಮತ್ತೊಂದು ವಿಶೇಷ ಪ್ರಕಟಣೆ ಏನು ಅಂದರೆ, ನಮ್ಮಲ್ಲಿ ಎಲ್ಲರೂ ಹದಿನೈದರಿಂದ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರುವಂತಹ ಟೀಚರ್ಸ್ ಆ್ಯಂಡ್ ಲೆಕ್ಚರರ್ಸ್ಗಳಿರೋದ್ರಿಂದ ಅವರನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
My name is Shreyas Prasad M G. I'm, I'm coming from past two weeks. This Golden Way Academy is is nice and uh, I am uh, from seventh standard. Uh, teachers are so friendly and uh, teachers te- teachers uh, in a nice manner and uh, they uh, whatever we ask doubt and uh, they clarify in uh, within seconds. Uh, thank you.
Today is one of the milestone of the education in the Bangalore South region because we are opening the Golden Way Academy. Those who are aspirants of I A S, K A S and any competition exam, this is a one of the best choice of the uh, Bangalore, uh, Bangalore uh, humble uh, students, and it is a one of the brilliant tutorials of the Bangalore region. Thank you. Best of luck.
ನನ್ನ ಹೆಸರು ಧನಂಜಯ. ನಾನು ಫಸ್ಟ್ ಪಿ ಯು ಸಿಯಲ್ಲಿ ಓದುತ್ತಿದ್ದೇನೆ. ನನ್ನ ನಾನು ಈ ಟ್ಯೂಷನ್ಗೆ ಫಸ್ಟ್ ಬಂದಾಗ ಸಾರ್ ಹೇಳಿದ್ರು, ನೀನು ಎಕ್ಸ್ಪೀರಿಯೆನ್ಸ್ ಇದೆ, ನೀನು ಸೈನ್ಸ್ ತಗೋ, ನಾನು ಕಲಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಸೈರ್ ಸಾರನ್ನ ನಂಬಿ ನಾನು ಸೈನ್ಸ್ನ ತಗೊಂಡೆ. ಈ ಟ್ಯೂಷನ್ಗೆ ಫಸ್ಟ್ ದಿನ ಬಂದಾಗ ನಾನು ಭಯ ಇತ್ತು, ಹೆಂಗೆ ಹೇಳ್ಕೊಡ್ತಾರೆ, ಹಿಂಗೆ ಹಿಂಗೆ ಅಂತ. ಆದರೆ ಸಾರು ಬಯಾಲಜಿ ಅಂತ ಹೇಳ್ಕೊಟ್ರು. ಬಯೋ ಅಂದರೆ ಲೈಫು, ಸ್ಟಡಿ ಅಂದರೆ ಲಜಿ ಅಂದರೆ ಸ್ಟಡಿ ಅಂತ, the study of life is called biology ಅಂತ ಹೇಳ್ಕೊಟ್ಟಿದ ತಕ್ಷಣ ನನಗೆ ನನಗೆ ಇನ್ನೂ ಎಕ್ಸ್ಪೀರಿಯೆನ್ಸ್ ಬಂತು. ನಾನು ಇನ್ನೂ ಸ್ಕೋರ್ ಮಾಡಬೇಕು, ಈ ಟ್ಯೂಷನ್ ಬಂದಮೇಲೆ ಇನ್ನೂ ನಾನು ಈ ಟ್ಯೂಷನ್ಗೆ ಒಳ್ಳೆಯ ಹೆಸರು, ಕಾಲೇಜ್ಗೆ ಒಳ್ಳೆಯ ಹೆಸರು ತರಬೇಕಂತ ಅನಿಸ್ತು. ಮತ್ತು ಸಾರ್ ಎಲ್ಲ ಎಷ್ಟು ಸತಿ ಕೇಳ್ಕೊಂಡು, ಎಷ್ಟು ಸತಿ ಅರ್ಥ ಆಗಿಲ್ಲ ಅಂತ ಕೇಳಿದ್ರೂ ಅರ್ಥ ಮಾಡಿಸ್ತಾರೆ. ಮತ್ತು ನಾವು ಇದು ಇಂಥದ್ದು ಅರ್ಥ ಆಗಿಲ್ಲ ಅಂದರೆ ಹತ್ತು ಸತಿ ಕೇಳಿದ್ರೂ ಅರ್ಥ ಮಾಡಿಸ್ತಾರೆ. ಏನೂ ತೊಂದರೆ ಇಲ್ಲ ಈ ಟ್ಯೂಷನಲ್ಲಿ.
ಮಕ್ಕಳಿಗೆ ಮಕ್ಕಳಿಗಾಗಿರ್ಬೋದು ತುಂಬಾ ಫೆಸಿಲಿಟಿಯನ್ನು ನೀಡ್ತಿರೋದು. ಮತ್ತು ಅದೇ ಬೇರೆ ಟ್ಯುಟೋರಿಯಲ್ ಕ್ಲಾಸ್ಗೆ ಹೋಲಿಕೆ ಮಾಡಿದರೆ ಕಡಿಮೆ ಫೀಸಲ್ಲಿ ನಾವು ಈ ಅಕಾಡೆಮಿಕನ್ನು ಸ್ಟಾರ್ಟ್ ಮಾಡಿರುವಂಥದ್ದು. ಸೊ ಇಲ್ಲಿ ಲೋ ಲೆವೆಲಿಂದ ಹೈ ಲೆವೆಲ್ ಓದ್ತಿರೋಂಥ ಮಕ್ಳಿಗೂ will useful ಆಗುವಂಥ ಒಂದು ಸುಂದರವಾದಂತಹ ಎಲ್ಲ ಫೆಸಿಲಿಟೀಸ್ ಇರುವಂತಹ ಒಂದು ಅಕಾಡೆಮಿಕನ್ನು ಓಪನ್ ಮಾಡಿದ್ವಿ. ಅದೇ ಗೋಲ್ಡನ್ ವೇ ಅಕಾಡೆಮಿ.